ಲೋಕಸಭೆ ಚುನಾವಣೆಗೆ ಗೆಲುವಿಗಾಗಿ ಈಗ ಕಾಂಗ್ರೆಸ್ ಭರ್ಜರಿಯಾಗಿ ತಯಾರಿಯನ್ನು ಮಾಡಿಕೊಂಡಿದೆ. 2024ರ ಸಾರ್ವತ್ರಿಕ ಚುನಾವಣೆಗೆ ಪ್ರಣಾಳಿಕೆ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಸೊ ಲೋಕಸಭೆಯ ಚುನಾವಣೆಯ ಗೆಲುವಿಗಾಗಿ ನಡೀತಾ ಇರುವಂತಹ ತಯಾರಿ ಇದು ಕಾಂಗ್ರೆಸ್ ಕಡೆಯಿಂದ. 2024ರ ಸಾರ್ವತ್ರಿಕ ಚುನಾವಣೆಗೆ ಪ್ರಣಾಳಿಕೆ ಸಮಿತಿ ರಚನೆ ಆಗಿದೆ. ಪ್ರಣಾಳಿಕೆಯನ್ನು ರಚನೆ ಮಾಡಿದ್ದಾರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ. ಮುಂಬರುವಂತಹ ಚುನಾವಣೆಗೆ 16 ಮಂದಿಯ ಪ್ರಣಾಳಿಕೆಯ ಸಮಿತಿ ರಚನೆ ಆಗಿದೆ. ಪಿ ಚಿದಂಬರಂ ಪ್ರಣಾಳಿಕೆ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಟಿ.ಎಸ್.ಸಿಂಗ್ ದೇವ್ ಪ್ರಣಾಳಿಕೆ ಸಮಿತಿಯ ಸಂಚಾಲಕರಾಗಿ ಆಯ್ಕೆಯಾಗಿದ್ದಾರೆ. ಪ್ರಣಾಳಿಕೆಯ ಸಮಿತಿಯಲ್ಲಿ ಸಿದ್ದರಾಮಯ್ಯಗೂ ಕೂಡ ಇಲ್ಲಿ ಸ್ಥಾನ ಕೂಡ ನೀಡಲಾಗಿದೆ. ಸೊ ಲೋಕಸಭೆಯ ಚುನಾವಣೆಯ ಗೆಲುವಿಗಾಗಿ ಕಾಂಗ್ರೆಸ್ ಕಡೆಯಿಂದ ನಡೀತಾ ಇರುವಂತಹ ತಯಾರಿ ಇದು. 2024ರ ಚುನಾವಣೆಗಾಗಿ, ಅಂದರೆ ಲೋಕಸಭೆಯ ಚುನಾವಣೆಗಾಗಿ ಪ್ರಣಾಳಿಕೆಯ ಸಮಿತಿ ರಚನೆ ಆಗಿದೆ. ಅಂದರೆ ಮುಂಬರುವಂತಹ ಚುನಾವಣೆಗೆ 16 ಮಂದಿಯ ಪ್ರಣಾಳಿಕೆಯ ಸಮಿತಿ ಇದು. ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಪಿ ಚಿದಂಬರಂ ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ಸಮಿತಿಯ ಸಂಚಾಲಕ ಟಿ.ಎಸ್.ಸಿಂಗ್ ದೇವ್ ಅಂತೇಳಿ. ಈ ಒಂದು ಸಮಿತಿಯಲ್ಲಿ, ಪ್ರಣಾಳಿಕೆಯ ಸಮಿತಿಯಲ್ಲಿ ಸಿದ್ದರಾಮಯ್ಯಗೂ ಕೂಡ ಸ್ಥಾನ ಸಿಕ್ಕಿದೆ. ಚಿದಂಬರಂ ಚೇರ್ಮನ್ ಆಗಿರ್ತಾರೆ. 2024ರ ಸಾರ್ವತ್ರಿಕ ಚುನಾವಣೆಗೆ ಪ್ರಣಾಳಿಕೆಯ ಸಮಿತಿ ಇದು. 16 ಜನ. ಮುಂಬರುವಂಥ ಚುನಾವಣೆಗಾಗಿ ಕಾಂಗ್ರೆಸ್ ಕಡೆಯಿಂದ ನಡೀತಾ ಇರುವಂಥ ಭರ್ಜರಿ ತಯಾರಿ ಸಿದ್ಧತೆಗಳು. ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಬಾರಿ ಪ್ರಧಾನಿ ಅಭ್ಯರ್ಥಿಯಾಗಿ ಕಣಕ್ಕೆ ಇಳ್ತಾ ಇದ್ದಾರೆ. ಸಾಕಷ್ಟು ಚಾಲೆಂಜಸ್ ಇರುತ್ತೆ. ಲೋಕಸಭೆಯ ಚುನಾವಣೆಯ ಗೆಲುವಿಗಾಗಿ ಕಾಂಗ್ರೆಸ್ ಕಡೆಯಿಂದ ನಡೀತಾ ಇರುವಂಥ ತಯಾರಿ ಇದು. 2024ರ ಸಾರ್ವತ್ರಿಕ ಚುನಾವಣೆಗೆ ಪ್ರಣಾಳಿಕೆಯ ಸಮಿತಿ ರಚನೆ ಆಗಿದೆ. ಈ ಸಮಿತಿಯಲ್ಲಿ 16 ಜನ ಇದ್ದಾರೆ. ಪ್ರಣಾಳಿಕೆಯನ್ನು ರಚನೆ ಮಾಡಿದ್ದಾರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ. ಮುಂಬರುವಂತಹ ಚುನಾವಣೆಗಾಗಿ 16 ಮಂದಿಯ ಪ್ರಣಾಳಿಕೆಯ ಸಮಿತಿ ಇದು. ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಏನೇನು ಮಾಡಬೇಕು ಅವರಿಗೆ ಒಂದೊಂದು ಕೆಲಸ ಕೊಟ್ಬಿಡ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ, ಅವರವರಿಗೆ ಇದು ಇದು ಜವಾಬ್ದಾರಿ ಅಂತೇಳಿ. ಸೊ ಮುಂಬರುವಂಥ ಚುನಾವಣೆಗೆ 16 ಮಂದಿಯ ಪ್ರಣಾಳಿಕೆ ರಚನೆ ಆಗಿದೆ. ಪಿ ಚಿದಂಬರಂ ಪ್ರಣಾಳಿಕೆ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಸಮಿತಿಯ ಸಂಚಾಲಕ ಟಿ.ಎಸ್.ಸಿಂಗ್ ದೇವ್ ಅಂತೇಳಿ. ಈ ಒಂದು ಸಮಿತಿಯಲ್ಲಿ, ಪ್ರಣಾಳಿಕೆಯ ಸಮಿತಿಯಲ್ಲಿ ಸಿದ್ದರಾಮಯ್ಯಗೂ ಕೂಡ ಇಲ್ಲಿ ಸ್ಥಾನ ಸಿಕ್ಕಿದೆ. ಒಟ್ಟು 16 ಜನರ ಸಮಿತಿ ಇದು. ಲೋಕಸಭೆಯ ಚುನಾವಣೆಗಾಗಿ ಯಾವ ರೀತಿಯಾಗಿ ಸಿದ್ಧತೆಯನ್ನು ಮಾಡಬೇಕು, ಹೇಗೆಲ್ಲ ಸಿದ್ಧತೆ ಇರಬೇಕು ಆ ಸಮಿತಿಯಲ್ಲಿ, ಅಂದರೆ ಈ ಒಂದು ಪ್ರಣಾಳಿಕೆಯ ಸಮಿತಿಯಲ್ಲಿ ಏನೆಲ್ಲ ಚರ್ಚೆ ಆಗಬೇಕು ಅನ್ನೋದು ಈ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಇವರೇ ಡಿಸೈಡ್ ಮಾಡಬೇಕು. 16 ಜನ ಏನಿದ್ದಾರಲ್ಲ, ಸೊ ಅವರ ನೇತೃತ್ವದಲ್ಲಿ ಸಭೆ ಮಾಡಲಾಗತ್ತೆ. ಯಾವೆಲ್ಲ ತಯಾರಿ ಇರಬೇಕು, ಹೇಗೆ ತಯಾರಿ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ. ಇಲ್ಲಿ ಈ ಒಂದು ಪ್ರಣಾಳಿಕೆಯ ಸಮಿತಿಯ ಅಧ್ಯಕ್ಷರಾಗಿ ಪಿ ಚಿದಂಬರಂ ಅವರು ಆಯ್ಕೆಯಾಗಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.